ನಮಾಮಿ ಶಂಕರ. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಇವತ್ತೊಂದು ಆರತಿಯ ವಿಚಾರ ಹೇಳ್ಕೊಡ್ತಾರೆ. ನಮಗೆಲ್ರಿಗೂ ಈ ಕಾಂಚಾಣ, ದುಡ್ಡು, ಲಕ್ಷ್ಮಿ ಏನ್ ಮಾಡೋದಪ್ಪ? ಇವತ್ತು ಕಲಿಯುಗಕ್ಕೆ ದುಡ್ಡೇ ದೊಡ್ಡಪ್ಪ ಅಂದ ನಮ್ಮಪ್ಪ. <laughs> ದುಡ್ಡಿರುವವನನ್ನಷ್ಟೇ ನೋಡೋದು. ನಿಮಗೆ ದುಡ್ಡಿದ್ರೆ ಮಾತ್ರನೇ ಹತ್ರ ಬರೋದು. ನಿಮ್ಮ ಹತ್ರ ನೋಡಿ, ಲಾಟ್ರಿ ತುಂಬಾ ಜನ ಹೇಳ್ತಿರ್ತಾರೆ, ಲಾಟ್ರಿ ಬಂದಿದ ತಕ್ಷಣ ಅವ್ರು ಬಂದ್ರು, ಇವ್ರು ಬಂದ್ರು, ಆ ದುಡ್ಡು ಕೇಳಿದ್ರು, ಈ ದುಡ್ಡು ಕೇಳಿದ್ರು, ಅದು ಕೇಳಿದ್ರು, ಇದು ಕೇಳಿದ್ರು, ಅದು ಮಾಡಿದ್ರು, ಇದು ಮಾಡಿದ್ರು ಅಂತಕ್ಕಂಥ. ನಿಮ್ಮ ಹತ್ರ ದುಡ್ಡು ಇಲ್ದಿದ್ದಾಗ ನೋಡಿ, ನಿಮ್ಮ ಹತ್ರ ಸ್ನೇಹಿತರಲ್ಲ, ಬೇಜಾರು ಮಾಡ್ಕೋಬೇಡಿ. ಸಂಗಾತಿ ಕೂಡ ನಿಮಗ್ ಮರ್ಯಾದೆ ಕೊಡಲ್ಲ. ಹೆಂಡತಿ ಕೂಡ ಕಲಿಯುಗದಲ್ಲಿ ಎಲ್ರೂ ಅಲ್ಲ, ಕೆಲವರು ಗಂಡನಿಗೆ ಮರ್ಯಾದೆ ಕೊಡೋದಿಲ್ಲ. ನೀನು ಯೋಗ್ಯತೆ ನೋಡು. ಇವತ್ತಂತೂ ಹತ್ತರಲ್ಲಿ ಎಂಟು ನೋಡ್ತಿದ್ದಾನೆ. ಜಾತಕ ಕೇಳೋಕ್ ಬರ್ತಾರೆ ಮಕ್ಕಳೇ, ಎದೆ ಹೊಡೆದಾಗ ಆಗುತ್ತೆ, ತುಂಬಾ ದುಃಖ ಆಗುತ್ತೆ. ಹಿಂದೆಲ್ಲ ಸಾವಿರದ ಒಂಬೈನೂರ ತೊಂಬತ್ತೆಂಟು, ತೊಂಬತ್ತೇಳು, ತೊಂಬತ್ತೆಂಟಲ್ಲಿ ಕೇಳ್ತಿದ್ದಂತ ಜಾತಕಗಳು ಬೇರೆ. ಎರಡ್ ಸಾವಿರದ ಏಳು ಎಂಟರಲ್ಲಿ ಜಾತಕಗಳ ರೀತಿ ನೀತಿ ಬೇರೆ. ಎರಡ್ ಸಾವಿರದ ಹದಿನೇಳು, ಹದಿನೆಂಟು, ಹತ್ತೊಂಬತ್ತರಲ್ಲಿ ಕೇಳ್ತಿದ್ದಂತ ಭಾವ ಬೇರೆ. ಈಗ ಇಪ್ಪತ್ಮೂರು, ಇಪ್ಪತ್ನಾಲ್ಕಲ್ವಾ, ಈಗ ಕೇಳೋ ಭಾವಗಳೇ ಬೇರೆ. ಸಂಬಳ ಎಷ್ಟು, ಅವನ್ ಮನೆ ಎಷ್ಟು, ಇನ್ನು ಆ ಮುದ್ಕ ಮುದ್ಕಿ ಜೊತೆಲಿ ಇರ್ತಾನ, ಹುಡುಗಿ ಸಂಪಾದನೆ ಮಾಡಿದ ಅಮ್ಮ ಅಪ್ಪನ್ ಕೊಡ್ತಾಳ, ನನಗ್ ಕೊಡ್ತಾಳ, ಹಾ ಫಸ್ಟ್ ಕೆಲ್ಸಕ್ಕೆ ಹೋಗ್ಬೇಕು. ಮಗು, ಮನೆ, ಅಮ್ಮ ಅಪ್ಪನ್ ನೋಡ್ಕೊಳ್ಳೋ ಅಂತವ್ರು, ಅತ್ತೆ ಮಾವನ್ ನೋಡೋ ಅಂತವ್ರು, ಕುಟುಂಬವನ್ನ ನೋಡ್ಕೊಳ್ಳೋ ಅಂತವ್ರು, ನಮ್ಮ ಮನೆಯವ್ರನ್ನ ಪ್ರೀತಿಸ್ಬೇಕು, ಕುಟುಂಬದವರನ್ನ ಪ್ರೀತಿಸ್ಬೇಕು, ಇದು ಇಲ್ಲವೇ ಇಲ್ಲ. ತುಂಬಾ ಕಡಿಮೆ ಆಗ್ಬಿಟ್ಟಿದೆಪ್ಪ. ಪಾಶ್ಚಿಮಾತ್ಯರು ನಮ್ಮ ಒಟ್ಟು ಕುಟುಂಬ ಪದ್ಧತಿಯನ್ನ ಅವ್ರು ಫಾಲೋ ಮಾಡ್ಲಿಕ್ಕೆ ಶುರು ಮಾಡ್ತಿದ್ದಾರೆ. ನೀವು ನಂಬೋಲ್ಲ, ಅಮೇರಿಕದಲ್ಲಿ ಶುರುವಾಗ್ಬಿಟ್ಟಿದೆ. ಅವ್ರಿಗೆ ನಮ್ಮ ವ್ಯಾಲ್ಯೂಸ್ ಗೊತ್ತಾಗ್ಬಿಟ್ಟಿದೆ, ನಮ್ ಶಕ್ತಿ ಗೊತ್ತಾಗ್ಬಿಟ್ಟಿದೆ. ಒಟ್ಟು ಕುಟುಂಬ ಇದ್ದಾಗ ಆರೋಗ್ಯ ಹೇಗಿತ್ತು, ಎಷ್ಟ್ ಚೆನ್ನಾಗಿದ್ವಿ, ಈಗ ಹೊಡ್ಕೊಂಡು ಹೋದ್ಮೇಲೆ ಏನಾಗಿದೆ ಅಂತ. ಆದ್ರೆ ನಮ್ಮ ದೇಶ ಇವತ್ತು ಪಾಶ್ಚಿಮಾತ್ಯರ ಅನುಕರಣೆ ಮಾಡ್ತಿದೆ, ಮನೆ ಹೊಡಿತಿದೆ. ಇದು ಬರೀ ಈ ಕುರುಡು ಕಾಂಚಾಣ, ದುಡ್ಡು ದುಡ್ಡು ದುಡ್ಡು, ಎಷ್ಟ್ ಸಂಬಳ ಬರುತ್ತೆ, ಎಷ್ಟ್ ದುಡ್ಡು ಬರುತ್ತೆ ಅಷ್ಟೇ ನೋಡ್ತಿದ್ದಾರೆ ವಿನ ಅದು ಯಾವ ರೀತಿ ಸಂಪಾದನೆ.
ನೀವು ನಂಬೋಲ್ಲ, ಒಂದು ತಂದೆ ಮಗ ಬರ್ತಾರೆ, ಹುಡುಗನಿಗೆ ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷ, ಜಾತಕ ನೋಡಿದೆ, ಸರ್ ನಿಮ್ ಮಗನಿಗೆ ಲಾಟ್ರಿ ಹೊಡೆದಾಗ ದುಡ್ಡು ಬಂದಿರ್ಬೇಕೆ ಅಂದೆ. ಹೌದು ಸರ್, ಕಾರ್ ತಗೊಂಡಿದ್ದಾನೆ, ಮನೆ ತಗೊಂಡಿದ್ದೀವಿ. ಹ್ಮ್ ಆಮೇಲೆ ಸರ್ ಒಂದ್ ಕಾಲ್ ಕೆಜಿ ಬಂಗಾರ ಆದ್ರೂ ಮನೆಗೆ ಬಂದಿರ್ಬೇಕಾ? ಮುಕ್ಕಾಲ್ ಕೆಜಿ ಬಂದಿದೆ ಸರ್. ಹ್ಮ್ ಆಮೇಲೆ ನಿಮ್ ಮಗ ಮಾಡದ ಶೋಕಿ ಇರಲ್ಲ, ಶುಕ್ರವಾರ ಶನಿವಾರ ಭಾನುವಾರ ಎಕ್ಸಿಟ್ ಇರ್ತಾನೆ ಮೂರ್ ದಿನ. ಇಲ್ಲ ಮನೇಲಿದ್ರೆ ಮನೇಲೇ ಪಾರ್ಟಿ, ತಂದೆ ಮಗ ನೀವೇ ಕುಳಿತ್ಕೊಂಡು ಚೆನ್ನಾಗಿ ಪಾರ್ಟಿ ಮಾಡ್ಬೇಕು, ಬಂದು ಬಳಗ ಬರೋರೇನು ಹೋಗೋರೇನು. ಹೌದು ಸರ್. ನಿಮ್ ಮಗ ಏನ್ ಕೆಲಸ ಮಾಡ್ತಾನೆ ಸರ್? ನಮ್ ಮಗ ಒಂದು ಆಫೀಸ್ನಲ್ಲಿ ಈ ತರದೊಂದು ಕೆಲಸ. ಸಂಬಳ ಎಷ್ಟು ಸರ್? ಮಗನೂ ಕೂತಿದ್ದಾನೆ, ಇಪ್ಪತ್ತೆಂಟು ಸಾವಿರ ಸಂಬಳ ಸರ್. ಇಪ್ಪತ್ತೆಂಟು ಸಾವಿರ ಸಂಬಳದಲ್ಲಿ ನಿಮ್ಮ ಮಗ ಇದನ್ನೆಲ್ಲ ಮಾಡ್ಕೊಳಕ್ ಆಗುತ್ತಾ? ಆಗಿದ್ಯಾ? ನಿಮ್ಗೆ ಈಗ ಐವತ್ತ ಐದು ವರ್ಷ, ನಿಮ್ ಮಗನಿಗೆ ಇಪ್ಪತ್ತೈದು ಇಪ್ಪತ್ತಾರು ವರ್ಷ. ಈ ಒಂದೇ ಒಂದು ವರ್ಷದಲ್ಲಿ ಲಾಟ್ರಿ ಹೊಡೆದಾಗ ಹೊಡೆದಿದೆ, ಅವನಿಷ್ಟೆಲ್ಲ ಮಾಡ್ತಿದ್ದಾನೆ, ಕೇಳಿಲ್ವಾ ಅಂತ. ಯಾಕೆ ಕೇಳ್ಬೇಕು? ಅವನೇನೋ ಮಾಡ್ತಿದ್ದಾನೆ ವ್ಯವಹಾರ ಸರ್. ಯಾವ ವ್ಯವಹಾರ ಮಾಡಿದ್ರು ಈ ತರ ದಿಢೀರ್ ಶ್ರೀಮಂತಿಕೆ ಬರೋಲ್ಲ. ದಿಢೀರ್ ಶ್ರೀಮಂತಿಕೆ ಬರುತ್ತೆ ಅನ್ನೋದಾದ್ರೆ ಅಲ್ಲೆಲ್ಲೋ ಅಡ್ಡದಾರಿ ಸಂಪಾದನೆ, ಬೆಟ್ಟಿಂಗು ಜೂಜು ಸಟ್ಟಾಗಿ ಹೋಗಿದ್ದಾನೆ ನಿಮ್ ಮಗ, ಚಾಲೆಂಜ್ ಮಾಡ್ತೀನಿ ಕೇಳಿ ಅಂದೆ. ಇಲ್ಲ ನಾನ್ ಬೆಟ್ಟಿಂಗ್ ಆಡ್ತಿಲ್ಲ, ಆಡೋರ್ ಜೊತೆನಲ್ಲಿ ಒಂದಿಷ್ಟಿಷ್ಟು ಹಾಕೊಂಡು ಅಂತ ಹೇಳ್ತಾನೆ ಹುಡುಗ. ನೋಡಿ, ಹೇಗಾದ್ರೂ ಸಂಪಾದನೆ ಮಾಡು, ನನ್ನ ಮಗ ಕಾರು ಮನೆ ಬಂಗ್ಲೆ ಬೇಕು. ತಂದೆ ತಾಯಿಗೂ ಕೂಡ ಆ ತರದ ಭಾವ ಬಂದು ಬಿಟ್ಟಿದೆ. ಹೆಂಗಾದ್ರೂ ಬದುಕು, ಹೇಗಾದ್ರೂ ಬದುಕು. ನಾ ಹೇಳ್ದೆ, ಏನ್ ಸಾರ್ ಈ ತರದ್ದಾದ್ರೆ ನಿಮ್ ಮಗ ಒಳಗಡೆ ಹೋಗ್ಬಿಡ್ತಾನೆ, ಅರೆಸ್ಟ್ ಆಗ್ತಾನೆ, ತುಂಬಾ ದೊಡ್ಡ ನಷ್ಟಗಳನ್ನ ಅನುಭವಿಸೋದು ಉಂಟು. ದಿಢೀರ್ ದುಡ್ಡು ಬರುತ್ತೆ ಅಂದ್ರೆ ದಿಢೀರ್ ಕಳ್ಕೊಳ್ಳೋದು ಇರುತ್ತೆ. ಕಷ್ಟಪಟ್ಟು ಒಂದೊಂದೇ ಹೆಜ್ಜೆ ಮೇಲೆ ಕೆಟ್ಟು ಬರೋದು ಬೇರೆ. ದಿಢೀರ್ ಶ್ರೀಮಂತರಾಗಿರೋರು ನೋಡಿ ದಿಢೀರ್ ಕಳ್ಕೊಂಡಿರೋದು ನೋಡಿದ್ದೇವೆ, ದಿಢೀರ್ ಮುಳುಗಿರೋದು ನೋಡಿದ್ದೇವೆ. ದಿಢೀರ್ ದೊರೆ ಆಗಬಾರ್ದು, ದಿಢೀರ್ ವಿದ್ಯೆ ಬರೋಲ್ಲ. ಶಾರದಾದೇವಿ ಒಂದೇ ದಿನಕ್ಕೆ ಬರೋಲ್ಲ, ವರ್ಷಗಟ್ಟಲೆ ತಪಸ್ಸು. ಲಕ್ಷ್ಮಿಯೂ ಅಷ್ಟೇ, ವರ್ಷಗಟ್ಟಲೆ ಆ ಪರಿಶ್ರಮ, ಪರಿಶ್ರಮಕ್ಕೆ ತಕ್ಕಂತೆ ಜೋಡಣೆ, ಸಿದ್ಧತೆ, ಅಕ್ಯುರಸಿ, ಅದಕ್ಕೊಂದು ಕರೆಕ್ಟ್ ಆದಂತ ಇನ್ವೆಸ್ಟ್ಮೆಂಟ್, ಇದೆಲ್ಲ ನೋಡ್ಕೊಂಡು ಮಾಡೋದ್ರಿಂದ ಬರುತ್ತೆ. ಅದು ಬಿಟ್ಟು ದಿಢೀರ್ ಶ್ರೀಮಂತ ಆಗ್ಬಿಡ್ತೀನಿ, ದಿಢೀರ್ ಲಾಭ ಅಂತ ಹೇಳಿದ್ರೆ ಈ ತರದ್ದು ಹೋಗ್ತಾರೆ ಅಂತ ನೀವು ನಂಬೋಲ್ಲ. ಮೂರೇ ಮೂರ್ ತಿಂಗಳಲ್ಲಿ ಆ ತಂದೆ ಕಣ್ಣೀರ್ ಹಾಕೊಂಡ್ ಬರ್ತಾರೆ, ಅವ್ರ ಮಗ ಅರೆಸ್ಟು, ಒಂದ್ ನಲ್ವತ್ ಜನರ ಜೊತೆ ಬೆಟ್ಟಿಂಗ್ ದುಡ್ಡು ಎಲ್ಲ ಸೇರಿ ಒಂದ್ ಅರವತ್ ಎಪ್ಪತ್ತು ಲಕ್ಷ ಗೋವಿಂದ. ಇದಿದೆ ಅಂತ ಹೇಳಿ ಕಳಿಸಿದ್ದೆ, ಆಗಿದೆ. ಆದ್ರೂ ನೋಡಿ, ನ್ಯಾಯಬದ್ಧವಾಗಿ ಧರ್ಮಬದ್ಧವಾಗಿ ಸಂಪಾದನೆ ಅನ್ನತಕ್ಕಂಥದ್ದಕ್ಕೆ ಒಂದು ದಾರಿ ಉಂಟು. ನೀವು ಕಷ್ಟ ಪಡ್ತಿದ್ರ ಆದ್ರೆ ದುಡ್ಡು ನಿಲ್ತಿಲ್ಲ, ಕಷ್ಟ ಪಡ್ತಿದ್ರ ಉಳಿಸ್ಲಿಕ್ಕೆ ಆಗ್ತಿಲ್ಲ. ನಾವು ಮಾಡ್ತಿದ್ವಿ ಅದಕ್ಕೆ ತಕ್ಕದಾದಂತ ಸ್ಥಾನ, ಗತ್ತು, ತೂಕ. ಒಂದ್ ಮನೆಯ ಗೃಹಿಣಿ ಬಯಸೋದೇನ್ ಗೊತ್ತಾ? ನನ್ನ ಯಜಮಾನನಿಗೆ ಆ ಗೌರವ ಸಿಗಬೇಕು, ನನ್ನ ಯಜಮಾನನನ್ನ ಎಲ್ರೂ ಗುರುತಿಸ್ಬೇಕು.
ಆತನಿಗೆ ಸಿಗಬೇಕಾದಂತಹ ಸಂಭಾವನೆ ಕಷ್ಟಪಟ್ಟು ಕೂಡ ಅಲ್ಲಿ ಸಿಗ್ತಿಲ್ಲ, ಆಗ್ತಿಲ್ಲ, ನೋಡ್ತಿಲ್ಲ ಅಂದಾಗ ಅಲ್ಲೆಲ್ಲೋ ಕೊರಗಿಸ್ಬಿಡುತ್ತೆ. ಅಂತ ಸಂದರ್ಭದಲ್ಲಿ ಒಂದು ಕಡಿಮೆ ಅಂದರು ಇಪ್ಪತ್ನಾಲ್ಕು ಶುಕ್ರವಾರ, ಹೌದು, ಕೂರ್ಮಾರತಿ, ಕೂರ್ಮದಂತೆಯೇ ಇರತಕ್ಕಂಥ ಒಂದು ಆರತಿ ದೀಪ ಉಂಟು. ಪೂಜಾ ಸಾಮಗ್ರಿಗಳ ಅಂಗಡಿಗಳಲ್ಲಿ ದೊರಕುತ್ತೆ. ಗೊತ್ತಿಲ್ಲ ಅಂದ್ರೆ ನನ್ನ ಸಂಸ್ಥೆಗೆ ಕರೆ ಮಾಡಿ ನಿಮ್ಗೆ ಗೈಡೆನ್ಸ್ ಮಾಡ್ತಾರೆ, ಗೊತ್ತಿರೋ ಕಡೆ ಹೇಳ್ತಾರೆ, ನೀವೇ ಹೋಗಿ ತಗೊಳ್ಳಿ, ನಮಗದ್ರ ಬಾಬತ್ತು ಬೇಡ, ಇಲ್ಲ ವ್ಯವಸ್ಥೆ ಆದ್ರೆ ತರಿಸಿ ನಾನು ಹೇಳ್ತೇನೆ ಬೇಕಾದ್ರೆ. ಆದ್ರೆ ಶಿಸ್ತುಬದ್ಧ ಜೀವನ ಇರಬೇಕು, ನೆನ್ಪಿಟ್ಕೊಳ್ಳಿ. ದುಡಿಯೋಲ್ಲ, ಮಾಡೋಲ್ಲ, ಬರೀ ಪೂಜೆ ಮಾಡೋದ್ರಿಂದ ಲಕ್ಷ್ಮೀ ಪ್ರಸನ್ನ ಖಂಡಿತ ಆಗೋಲ್ಲ. ಕಷ್ಟ ಪಡದೆ ಲಕ್ಷ್ಮಿ ಬರ್ಬೇಕು, ಖಂಡಿತ ಬರೋಲ್ಲ. ಮೋಸ ಮಾಡಿ ಸಂಪಾದನೆ ಮಾಡ್ಬೇಕು, ಮುಳುಗ್ತೀರಿ. ಒಂದಲ್ಲ ಒಂದು ದಿನ ನೋಡಿ, ಆ ದುರ್ಯೋಧನ ಮೋಸ ಮಾಡಿ ಏನು ಆ ಮೋಸದ ಚದುರಂಗದ ಆಟ ಆಡಿ, ಪಗಡೆ ಆಟ ಆಡಿ ಗೆದ್ದ ರಾಜ್ಯ ಹದಿಮೂರು ವರ್ಷನೇ ಇದ್ನ ಕಳ್ಕೊಂಡ. ಅವನ್ ಕಳ್ಕೊಂಡಿದ್ದಲ್ಲ ಎಲ್ಲ ತಾನು ಸತ್ತೋದ. ರಾವಣಾಸುರ, ವಾಲಿ, ಇವ್ರನ್ನೆಲ್ಲ ಏನಕ್ಕೆ ನಾವು ತಗೊಂಡು ಓದಬೇಕು, ತಿಳ್ಕೋಬೇಕು ಅಂತ ಹೇಳೋದು ಗೊತ್ತಾ? ನ್ಯಾಯಬದ್ಧವಾದ ಧರ್ಮಬದ್ಧವಾದ ಜೀವನದಲ್ಲಿ ಎಷ್ಟು ಸುಖವಿದೆ ಅಂತ. ತುಂಬಾ ಜನ ಪೂಜೆ ಮಾಡಿದ ತಕ್ಷಣ ಲಕ್ಷ್ಮಿ ಬರುತ್ತೆ, ಕಷ್ಟ ಪಡದೆ ಲಕ್ಷ್ಮಿ ಬರುತ್ತೆ ಅನ್ನೋದು ಮಾತ್ರ ಮೂರ್ಖತನ. ನಾನು ನೇರ ಹೇಳ್ತೇನೆ, ನಮ್ಮ ಜಾತಕದಲ್ಲೂ ಇರಬೇಕು, ನೀವು ಪರಿಶ್ರಮನೂ ಪಟ್ಟಿರ್ಬೇಕು, ಅದಕ್ಕೆ ತಕ್ಕದಾದಂತ ಜೋಡಣೆ ಆಗ್ಬೇಕು, ಸರಿಯಾದ ವ್ಯಕ್ತಿಗಳು ಮಾರ್ಗದರ್ಶನ, ರೈಟ್ ಟೈಮ್ ರೈಟ್ ಪೀಪಲ್ ಬರ್ಬೇಕು ನಮ್ಗೆ. ನೆನ್ಪಿಟ್ಕೊಳ್ಳಿ, ರಾಂಗ್ ಟೈಮ್ ರಾಂಗ್ ಪೀಪಲ್ ಬಂತು ಮುಳುಗು ನೀರು, ರಾಂಗ್ ದಶ ಭುಕ್ತಿ, ಮಾರಕ ದಶ, ಬಾಧಕ ಭುಕ್ತಿ, ಜನ್ಮ ಶನಿ, ಸಾಡೆ ಸಾತಿ, ಜನ್ಮರಾಮ, ಈ ತರದ ಕೆಲವೊಂದು ಲಾಕ್ ಆಗಿತ್ತು ಅಂತ ಇಟ್ಕೊಳ್ಳಿ, ನೀವೇನೇ ಮಾಡಿದ್ರು ಹೋಗುತ್ತೆ ಹೋಗುತ್ತೆ, ನಿಮ್ಮನ್ ಗೊತ್ತಿಲ್ಲದೆ ಮಂಕು ಬಡ್ದು ಹಾಕುತ್ತೆ. ಆದ್ರೆ ಕಷ್ಟ ಪಡ್ತಿದ್ರಿ, ನಿಯತ್ತಿಂದ ಮಾಡ್ತಿದ್ರಿ, ಲಕ್ಷ್ಮಿ ಉಳಿತಿಲ್ಲ. ನಮ್ಮ ಮನೇಲಿ ನಮ್ಮ ಬದುಕಿಗೆ ನಾವು ಕಷ್ಟಪಡ್ತಿರೋ ರೀತಿಗೆ ತಕ್ಕದಾದಂತ ಆ ದುಡ್ಡು ಉಳಿಯಬೇಕು ಅನ್ನತಕ್ಕಂಥವರು ಮನೆಯಲ್ಲಿ ಅತಿ ಮುಖ್ಯವಾಗಿ ಇಪ್ಪತ್ನಾಲ್ಕು ಶುಕ್ರವಾರ ತುಪ್ಪ ಹಾಕಿದ ನೈವೇದ್ಯ ಮನೆ ದೇವರಿಗಿಟ್ಟು ಒಂದು ಲಕ್ಷ್ಮೀ ದಿಗ್ಬಂಧನವನ್ನ ಒಂದು ಇಪ್ಪತ್ನಾಲ್ಕು ನಾಣ್ಯ, ಇಲ್ಲ ಒಂದು ಮೂವತ್ಮೂರು ನಾಣ್ಯ, ಒಂದು ಅಕ್ಷತೆ ತಟ್ಟೆಯಲ್ಲಿ ಅಕ್ಷತೆಯ ಜೊತೆಯಲ್ಲಿ ಆ ನಾಣ್ಯಗಳನ್ನಿಟ್ಟು ಅದರಲ್ಲಿ ಲಕ್ಷ್ಮೀ ದಿಗ್ಬಂಧನವನ್ನ ಇಟ್ಟು ಕಂಪಲ್ಸರಿ ತುಪ್ಪ ಇಷ್ಟಾದರೂ ಹಾಕಿ ನೈವೇದ್ಯವನ್ನ ಮಾಡಿ ಒಂದು ಪಾಯಸವೋ ಪೊಂಗಲ್ಲೋ ಈ ತರದ್ದು ಮಾಡಿ ಬೆಲ್ಲ ಹಾಕಿ ಪ್ರಸಾದ ಮಾಡಿ. ನೆನ್ಪಿಟ್ಕೊಳ್ಳಿ, ಸಕ್ಕರೆ ಹಾಕಿ ಪ್ರಸಾದ ಮಾಡಬೇಡಿ. ತುಂಬಾ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿಲ್ಲ. ಬೆಲ್ಲ ಹಾಕಿ ಬೆಲ್ಲದನ್ನ ಬೆಲ್ಲದನ್ನ ಬೆಲ್ಲದ ಪೊಂಗಲ್ಲು ಅನ್ನತಕ್ಕಂಥದ್ದು ಏನಕ್ಕೆ ಅಂದ್ರೆ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಬೆಲ್ಲಕ್ಕೆ ಮಡಿ ಇಲ್ಲ.
ಯಾರು ಬೇಕಾದ್ರೂ ಎಲ್ಲಿ ಬೇಕಾದರೂ ಅದಕ್ಕೆ ಒಂದಷ್ಟು ಅವಲಕ್ಕಿ ಬೆಲ್ಲ ಕುಟ್ಟಿ ಇಟ್ಟು ಕೂಡ ಸಾಕು. ಏನೂ ಸಿಗಲಿಲ್ಲ ಅಂದ್ರೆ ಇಷ್ಟೇ ಎಷ್ಟು ಚಿಕ್ಕ ಬೆಲ್ಲದ ತುಂಡಿಟ್ಟರೂ ಸಾಕು, ಭಗವಂತನಿಗೆ ಸಂಪ್ರೀತಿ ಅಂತಕ್ಕಂಥದ್ದು. ಒಬ್ಬ ಆಚಾರ್ಯ, ಒಬ್ಬ ಗುರು, ಏನೂ ಇಲ್ಲ, ಒಂದಿಷ್ಟೇ ಇಷ್ಟು ಬೆಲ್ಲ ಕೊಟ್ಟರು ಸಾಕು, ತೃಪ್ತಿಯೇ. ನೀವು ಅದು ಕೊಡಬೇಕು ಇದು ಕೊಡಬೇಕು ಅಂತ ಭಗವಂತ ಯಾವತ್ತೂ ಬಯಸಲ್ಲ, ಗುರುವೂ ಬಯಸಲ್ಲ. ಬಯಸ್ತಾನಂದ್ರೆ ಅವನು ಭಗವಂತನೂ ಅಲ್ಲ, ಗುರುವೂ ಅಲ್ಲ. ಯಾವ ಭಗವಂತನೂ ಬಯಸಲ್ಲ, ಯಾವ ಗುರುವೂ ಬಯಸಲ್ಲ. ಕೇಳ್ತಾನೆ ಅಂದ್ರೆ ಅವನು ಗುರು ಅಲ್ಲ. ಕೊಡುವುದಷ್ಟೇ ಗುರುವಿನ ಕರ್ತವ್ಯ, ಭಗವಂತನ ಕರ್ತವ್ಯ. ಅದರಿಂದ ಆ ಗುರುವನ್ನ, ನಿಮ್ಮ ಮನೆ ಗುರುವನ್ನ, ದೇವರನ್ನ ನೆನೆಸ್ಕೊಂಡು, ಹಿರಿಯರನ್ನ ನೆನೆಸ್ಕೊಂಡು ಶುಕ್ರವಾರ ಶುಕ್ರವಾರ ಕಂಪಲ್ಸರಿ ಒಂದು ವಿಷ್ಣು ಸಹಸ್ರನಾಮ ಆದರೂ ಸರಿ, ಇಲ್ಲ ಶ್ರೀ ಸೂಕ್ತಿ ಆದರೂ ಸರಿ ಕೇಳುತ್ತಾ ಯೂಟ್ಯೂಬಲ್ಲಿ ಒತ್ತಿ ಬರುತ್ತೆ, ಇಲ್ಲ ಓದೋ ಶಕ್ತಿ ಕೊಟ್ಟಿದ್ದಾನೆ ಗುರುಮುಖೇನ ನಿಮಗೆ ಆ ಒಂದು ಸಂಕಲ್ಪ ಸಿಕ್ಕಿದೆ ಅನ್ನೋದಾದ್ರೆ ಒಂದು ಮನೆ ಮೇಲೆ ಕುಳಿತು ಅಲ್ಲೊಂದು ನೈವೇದ್ಯ, ಧೂಪ ದೀಪ ಈ ತರದ್ದಿಟ್ಟು ಆ ಒಂದು ಸೇವೆ ಮಾಡತಕ್ಕಂಥದ್ದು ಮಾಡಿ, ಬಹು ವಿಶೇಷ ಆಗ್ತಕ್ಕಂಥದ್ದಾಗುತ್ತೆ. ಪ್ರತಿ ಶುಕ್ರವಾರ ಒಂದ್ ಆರು ಜನ ಸ್ತ್ರೀಯರಿಗೆ ಆ ಕೂರ್ಮದ ಆರತಿ ಆದ ಮೇಲೆ ಕರೆದು ಅರಿಶಿನ, ಕುಂಕುಮ, ಆರು ಆರು ಹಸಿರು ಬಳೆ, ಆರು ನಾಣ್ಯ, ಎರಡೆಲೆ ಎರಡು ಅಡಿಕೆ, ಅರಿಶಿನ ಕುಂಕುಮದ ಜೊತೆ ಒಂದು ಕೊಬ್ಬರಿಕಾಯಿ, ತೆಂಗಿನಕಾಯಿ ಈ ತರ ಇಟ್ಟು ಕೊಡತಕ್ಕಂಥದ್ದು ಮಾಡಿ. ಅವ್ರಿಗೊಂದು ಆ ಪ್ರಸಾದ ಕೊಟ್ಟು ಅಕ್ಷತ ಕೊಟ್ಟು ಹಾಕಿಸ್ಕೊಳ್ತಕ್ಕಂಥದ್ದು ಮಾಡಿ. ಕೂರ್ಮ ಆರತಿ, ಕೂರ್ಮ ಅಂದ್ರೆ ಗೊತ್ತಿದೆ ನಿಮಗೆ, ಹೌದಲ್ವಾ? ಆಮೆಯ ರೂಪದಲ್ಲಿರತಕ್ಕಂಥ ಒಂದು ಆರತಿ ಸ್ವರೂಪ. ಅದನ್ನ ತಗೊಂಡು ಆ ದೇವಿಗೆ, ಮನೆಯ ದೇವಿಗೆ ಅತಿ ಮುಖ್ಯವಾಗಿ ಇಟ್ಟು ಪೂಜೆ ಮಾಡ್ತಕ್ಕಂಥದ್ದು. ಪಾಸಿಬಲ್ ಅಲ್ಲೊಂದು ಲಕ್ಷ್ಮೀ ವಿಗ್ರಹ ಇಟ್ಟರೆ ಇನ್ನೂ ಶ್ರೇಷ್ಠ. ಆ ಒಂದು ಮೂವತ್ಮೂರು ನಾಣ್ಯ, ಲಕ್ಷ್ಮೀ ದಿಗ್ಬಂಧನ, ಅದರ ಜೊತೆನಲ್ಲಿ ಲಕ್ಷ್ಮೀ ವಿಗ್ರಹ ಚಿಕ್ಕದಾಗಿ, ಇಲ್ಲ ನಮ್ಮ ಹತ್ರ ಇಲ್ಲ ಪಂಚಲೋಹದ್ದಾದ್ರೂ ಸರಿ, ಬೆಳ್ಳಿದಾದರೂ ಸರಿ, ಗಣೇಶ ವಿಗ್ರಹ ಇಟ್ಟು ಸರಿ, ಇಟ್ಟು ಇದನ್ನ ಸಂಕಲ್ಪ ಮಾಡಿ ಸಂಧ್ಯಾಕಾಲ ಆದ್ರೂ ಸರಿ, ಬ್ರಾಹ್ಮಿ ಮುಹೂರ್ತ ಆದ್ರೂ ಸರಿ, ನಿಮ್ಮ ಅನುಕೂಲ. ಬೆಳಿಗ್ಗೆ ಕರೆದು ಕೊಡಕ್ಕಾಗುಲ್ಲ, ಬೆಳಿಗ್ಗೆ ಪೂಜೆ ಮಾಡಿಬಿಟ್ಟು ಸಂಜೆ ಕೊಟ್ಟರು ಸರಿ, ಇಲ್ಲ ಸಂಜೆನೇ ಬಂದು ಕೈಕಾಲು ತೊಳ್ಕೊಂಡು ಒಂದ್ ಪುಟ್ಟ ಸ್ನಾನ ಮಾಡಿ ದೇವ್ರ ಮುಂದ್ಗಡೆ ಈ ತರ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಮಾಡ್ತೇನೆ ಅನ್ನೋದಾದ್ರೆ ಸಂಧ್ಯಾಕಾಲದಲ್ಲಿ ಈ ತರ ಇಪ್ಪತ್ನಾಲ್ಕು ಶುಕ್ರವಾರ ಮಾಡ್ಬೇಕು. ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಒಂದ್ ಪುಟ್ಟ ಸ್ನಾನ, ತುಳಸಿ ಗಿಡಕ್ಕೆ ಒಂದು ಚೊಂಬು ನೀರ್ ತಗೊಂಡು, ಶುದ್ಧ ಶುಭ್ರವಾಗಿರ್ತಕ್ಕಂಥ ನೀರ್ ತಗೊಂಡು ಸ್ವಲ್ಪ ನೀರ್ ಹಾಕ್ಬಿಟ್ಟು ಅರಿಶಿನ ಕುಂಕುಮ ಹಚ್ಚಿಬಿಟ್ಟು ಒಂದ್ ಮೂರ್ ಸ್ಪೂನ್ ಅಷ್ಟು ಹಾಲು ಹಾಕ್ಬಿಟ್ಟು ಅಲ್ಲೊಂದು ದೀಪ ಹಚ್ಚೋ ಪ್ರಯತ್ನ ಮಾಡಿ. ಅದು ತಪ್ಪಬಾರದು. ತುಳಸಿ ಪೂಜೆ ಇಲ್ಲದೆ ಲಕ್ಷ್ಮೀ ಪೂಜೆ ಇಲ್ಲ. ಲಕ್ಷ್ಮೀ ಒಲಿಬೇಕಂದ್ರೆ ಈ ನಿಯಮಗಳು. ಆಮೇಲೆ ಲಕ್ಷ್ಮೀ ಪೂಜೆ ಮಾಡ್ತಿದ್ದೀನಿ ಅಂತ ನಿಮ್ಮ ಬಾಯಿಂದ ಅಲಕ್ಷ್ಮಿ ಮಾತುಗಳು, ಕಣ್ಣೀರ್ ಹಾಕೋದು, ಸಂಕಟ ಬಿಡೋದು, ನಿಟ್ಟುಸಿರು ಹಾಕೋದು, ಗಂಡನನ್ನ, ಅತ್ತೆ ಮನೆಯವರನ್ನ, ಇಲ್ಲ ಬೇರೆಯವರನ್ನ ನಿಂದಿಸೋದು, ಇವುಗಳೆಲ್ಲ ಮಾಡ್ತಾ ನಮಗ್ ಲಕ್ಷ್ಮಿ ಬರ್ಲಿಲ್ಲ, ಖಂಡಿತ ಬರೋಲ್ಲ. ಬೇರೆ ರೀತಿಯ ಅನೈತಿಕ ಅಕ್ರಮ, ಬೇರೆ ರೀತಿಯ ಆಲೋಚನೆ, ಬಾಚೋ ಆಲೋಚನೆ, ದುಷ್ಟ ಪ್ರಯೋಗ ಆಲೋಚನೆ ಖಂಡಿತ ಒಲಿಯೋಲ್ಲ. ತುಂಬಾ ಜನ ಬಂದ್ ಹೇಳ್ತಾರೆ ನಾವು ಮಾಡಿದ್ವಿ, ಇವುಗಳಲ್ಲಿ ಏನಾದ್ರೂ ಒಂದ್ ಮಾಡಿರ್ತೀವಿ.
ಬಂದಿರೋ ನಾದಿನಿಗೆ, ಗಂಡನ ಅಕ್ಕ ತಂಗಿಗೋ, ಇಲ್ಲ ನಿಮ್ಮ ಅಕ್ಕ ತಂಗಿಗೋ, ಇಲ್ಲ ಬಂಧುವಿಗೋ, ಸ್ನೇಹಿತರಿಗೋ ಏನಾದ್ರೂ ಒಂದು ಚುಚ್ಚಿ ಮಾತಾಡಿರೋದು, ದುಡ್ಡು ಬರ್ತಿದೆ ಅಲ್ವಾ, ಆ ಅಹಂಕಾರದಿಂದ. ಲಕ್ಷ್ಮಿ ಯಾವತ್ತೂ ಸ್ಥಿರವಲ್ಲ. ಲಕ್ಷ್ಮಿಗೆ ಅದೊಂದು ವರವಿದೆ, ಯಾರ ಬಳಿಯೂ ಆಕೆ ಸ್ಥಿರವಾಗಿರುವುದಿಲ್ಲ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಪ್ರಪಂಚದ ಅತ್ಯಂತ ದೊಡ್ಡ ಶ್ರೀಮಂತ ಯಾರು ಗೊತ್ತಾ? ನಮ್ಮ ಭಾರತೀಯ ಹೈದರಾಬಾದ್ ನಿಜಾಮ. ನೆನಪಿಟ್ಟುಕೊಳ್ಳಿ, ಭಾರತಕ್ಕೆ ಸ್ವಾತಂತ್ರ್ಯ ಬಂದಾಗ ಇಡೀ ವಿಶ್ವದಲ್ಲಿಯೇ ಅತ್ಯಂತ ದೊಡ್ಡ ಶ್ರೀಮಂತ ನಮ್ಮ ಭಾರತೀಯ ಹೈದರಾಬಾದಿನ ನಿಜಾಮ. ಇವತ್ತೆಲ್ಲಿದ್ದಾರೆ? ಯಾರಿಗಾದ್ರೂ ನೆನಪಿದೆಯಾ? ಹೆಸರು ಗೊತ್ತಿದೆಯಾ? ಏನು ಬೇಡ, ಹತ್ತು ವರ್ಷದ ಹಿಂದ್ಗಡೆ ಬೇಡ, ಹೋದ ವರ್ಷ ಹೋದ ತಿಂಗಳು ಯಾರು ಅತ್ಯಂತ ದೊಡ್ಡ ಶ್ರೀಮಂತ, ಮೊದಲನೇ ಶ್ರೀಮಂತ ಅಂತ ಚೆಕ್ ಮಾಡಿ. ಈ ತಿಂಗಳಲ್ಲಿ ಅವನಿಲ್ಲ, ಅದಲು ಬದಲಾಗ್ತಾ ಇರುತ್ತೆ, ಮೇಲೆ ಕೆಳಗೆ ಮೇಲೆ ಕೆಳಗೆ ಇದಿದ್ದೇ ಇರುತ್ತೆ. ನೆನಪಿಟ್ಟುಕೊಳ್ಳಿ, ಲಕ್ಷ್ಮಿ ಸ್ಥಿರವಾಗಿರದ ಕಾರಣ ಏನ್ ಗೊತ್ತಾ? ಈ ತರದ್ದು ದುಡ್ಡು ಬರ್ತಿದ್ದಾಗೆ ಅಧರ್ಮಿಯಾಗಿ ಅನ್ಯಾಯ ಮಾರ್ಗ, ಬೇರೆ ರೀತಿಯಲ್ಲಿ ಕಬ್ಜಾ, ಬೂಮ್. ಅದಕ್ಕೆ ಹೆಸರು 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 ಅಂತ ಹೇಳ್ತಾರೆ. ಚಿರಸ್ಥಾಯಿಯಾಗಿ ಹೆಸರು ರಾಮರಂತೆ ನಿಲ್ಲಬೇಕು. ಈ ತರದ್ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ. ದೇವಿ ಲಕ್ಷ್ಮಿ ಅನುಗ್ರಹ ನಿಮಗ್ ಸಿಗ್ಲಿ ಅಂತ ಕೇಳ್ತಿದ್ದೇನೆ. ಮಾತೃದೇವೋ ಭವ. Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ ನಮಾಮಿ ಶಂಕರ ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. ನಮಾಮಿ ಶಂಕರ.